ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ದೇಶದಾದ್ಯಂತ ಭಾರಿ ವೈರಲ್ ಆಗದಂತಹ, ಭಾರಿ ಪ್ರತಿಭಟನಾ ಸ್ವರೂಪವನ್ನು ಪಡೆದಿದ್ದಂತಹ ಕೋಲ್ಕತ್ತಾದ ಕಿರಿಯ ವೈದ್ಯ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಯಾಗಿರುವಂತಹ ಸಂಜಯ್ ರಾಯ್ ಇವಾಗ ಯೂ ಟರ್ನ್ ಹೊಡೆದಿದ್ದಾನೆ. ಈ ಮೊದಲು ಅತ್ಯಾಚಾರವೆಸಗಿದ ಆರೋಪದಲ್ಲಿ ಸಂಜಯ್ ರಾಯನನ್ನು ಪೊಲೀಸರು ಬಂಧನ ನಡೆಸಿದ್ರು. ಮಾತ್ರವಲ್ಲ, ವಿಚಾರಣೆ ಕೂಡ ನಡೀತಾ ಇತ್ತು. ಆದರೆ ಇವಾಗ ಒಂದು ಬೆಚ್ಚಿ ಬೀಳಿಸುವಂತಹ ಒಂದು ಮಾಹಿತಿ ಬೆಳಕಿಗೆ ಬರ್ತಾ ಇದೆ. ಕೋಲ್ಕತ್ತಾ ವೈದ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಆರೋಪಿ ಯೂ ಟರ್ನ್ ಹೊಡೆದಿದ್ದಾರೆ ಅನ್ನುವಂತಹ ಒಂದು ವಿಚಾರ. ಇಲ್ಲಿನ ಆರ್ಜಿಕರ್ ಆಸ್ಪತ್ರೆಯ ಟ್ರೈನಿ ವೈದ್ಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಸಂಜಯ್ ರಾಯ್ನ ಮಂಪರು ಪರೀಕ್ಷೆ ಭಾನುವಾರ ನಡೆಯಲಿದೆ. ಈ ಸುಳ್ಳು ಪತ್ತೆ ಪರೀಕ್ಷೆಗೆ ಮುನ್ನ ಹೇಳಿಕೆ ನೀಡಿರುವ ಆರೋಪಿ, ತಾನು ಪ್ರಕರಣದ ಬಗ್ಗೆ ತಪ್ಪೊಪ್ಪಿಕೊಂಡಿಲ್ಲ, ಅಮಾಯಕನಾದ ನನ್ನನ್ನು ಈ ಭೀಕರ ಪ್ರಕರಣದಲ್ಲಿ ಹತ್ಯೆ, ಭೀಕರ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣದಲ್ಲಿ ಸಿಲುಕಿಸಲಾಗಿದೆ ಅಂತ ಹೇಳಿದ್ದಾನೆ. ಈ ಅತ್ಯಾಚಾರ ಹಾಗೂ ಹತ್ಯೆ ಬಗ್ಗೆ ನನಗೆ ಏನನ್ನೂ ತಿಳಿದಿಲ್ಲ ಅಂತ ಸಂಜಯ್ ರಾಯ್ ಜೈಲಿನ ಭದ್ರತಾ ಸಿಬ್ಬಂದಿ ಜೊತೆ ಮಾತನಾಡುವ ವೇಳೆ ಹೇಳಿದ್ದಾನೆ ಅಂತ ಜೈಲು ಅಧಿಕಾರಿಗಳು ಬಹಿರಂಗಪಡಿಸಿದ್ದಾರೆ. ಈ ಪ್ರಕರಣದಲ್ಲಿ ಸಂಜಯ್ ತಪ್ಪೊಪ್ಪಿಕೊಂಡಿದ್ದಾನೆ ಅಂತ ಪೊಲೀಸರು ಈ ಮೊದಲು ಹೇಳಿಕೆಯನ್ನು ನೀಡಿದರು. ಸೀಲ್ದಾ ACJM court ಮುಂದೆ ಶುಕ್ರವಾರ ಆರೋಪಿ ಇಂಥದ್ದೇ ಹೇಳಿಕೆ ನೀಡಿದ್ದ. ತಾನು ಅಮಾಯಕ ಎನ್ನುವುದನ್ನು ಸಾಬೀತುಪಡಿಸುವ ಸಲುವಾಗಿ ಮಂಪರು ಪರೀಕ್ಷೆಗೆ ಒಪ್ಪಿದ್ದೆ ಅಂತ ಒಪ್ಪಿಗೆಯನ್ನ ನೀಡಿದ್ದಾಗಿ ಈತ ಹೇಳಿದ. ಪ್ರಕರಣದ ಬಗ್ಗೆ ತನಗೇನು ಇದುವರೆಗೂ ತಿಳಿದಿಲ್ಲ, ನಾನು ಅಮಾಯಕ, ನನ್ನನ್ನು ಇಲ್ಲಿ ಗುರಿಪಡಿಸಲಾಗಿದೆ ಅಂತ ಹೇಳಿದ. ಆದರೆ ಆತನ ಹೇಳಿಕೆಗಳಲ್ಲಿ ಅನಿಶ್ಚಿತತೆಗಳು ಇರುವುದನ್ನು CBI ಅಧಿಕಾರಿಗಳು ಮತ್ತು ಪೊಲೀಸರು ಕಂಡುಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ತನಿಖಾಧಿಕಾರಿಗಳನ್ನು ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ಅವರು ಆಪಾದಿಸ್ತಾ ಇದ್ದಾರೆ. ಆತನ ಮುಖದ ಮೇಲೆ ಆಗಿರುವ ಗಾಯ ಹಾಗೂ ಅಪರಾಧದ ಸಮಯದಲ್ಲಿ ಕಟ್ಟಡದಲ್ಲಿದ್ದ ಬಗ್ಗೆ ಪ್ರಶ್ನಿಸಿದಾಗ ಯಾವುದೇ ಸಮರ್ಥನೆಯನ್ನ ಆತ ನೀಡ್ತಾ ಇಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಅಂತೂ ದೇಶದಲ್ಲಿ ನಡೆದಂತಹ ಪ್ರಮುಖ ಅಪರಾಧ ಪ್ರಕರಣಗಳಲ್ಲಿ ಒಂದಾಗಿರುವಂತಹ, ಹೆಚ್ಚಾಗಿ ಪ್ರತಿಭಟನೆಗಳು ನಡೆದಂತಹ ಒಂದು ಪ್ರಕರಣದಲ್ಲಿ ಇವತ್ತೊಂದು ಟ್ವಿಸ್ಟ್ ಇವಾಗ ಬರ್ತಾ ಇದೆ. ಸ್ನೇಹಿತರೆ, ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.